ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Bharavaseya Bandhu ಚಾನಲ್ಗೆ ಸ್ವಾಗತ. ನಾನು ವಿಜಯ. ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತೊಂದು ಹೇರ್ ಆಯಿಲ್ ಮಾಡೋಣ ಅಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಂದಿದ್ದೀನಿ. ಮುಂಚೆ ಇದನ್ನೆಲ್ಲ ನಾವು ಹಚ್ತಾ ಇದ್ವಿ. ಹೇಗಿತ್ತು ನೋಡಿ ನನ್ನ ಕೂದಲು, ಬಹಳನೇ ಚೆನ್ನಾಗಿತ್ತು. ಕಾಲೇ ಲಂಬೆಗನೆ ಬಾಲ್ ಅಂತಾರಲ್ಲ ಹಾಗೆ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಹಳೆ ಫೋಟೋಗಳನ್ನ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. ತುಂಬಾ ದಟ್ಟವಾಗಿ ಕಪ್ಪಗೆ ಬಹಳ ಚೆನ್ನಾಗಿತ್ತು ಕೂದಲು. ಇತ್ತೀಚೆಗೆ ಕೂದಲೆಲ್ಲ ಉದುರ್ತಾ ಇದೆ. ಹಾಗಾಗಿ ಮತ್ತೆ ಹಳೆ ಎಣ್ಣೆನೇ ನಾನು ಪ್ರೀ ಪ್ರಿಪ್ರೇಷನ್ ಮಾಡಿಕೊಂಡು ತಯಾರಿ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ಏನೇನು ಹಾಕಬೇಕು ಅಂದರೆ, ನಮ್ಮ ದೇವಸ್ಥಾನದಲ್ಲಿ ಹಳದಿ ಮಂತ್ರಾಕ್ಷತೆ ಕೊಡ್ತಾರೆ, ಅದನ್ನು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನ ವೇಸ್ಟ್ ಮಾಡಬಾರ್ದು ಅಂತಂದ್ಬಿಟ್ಟು ಅದನ್ನೇ ತೊಗೊಂಡಿದ್ದೀನಿ. ಇದು ಕೆಂಪಕ್ಕಿ ನಾವು ಊಟ ಮಾಡೋದು ರಾ ರೈಸ್ ಅಂತ, ಬೆಂಗಳೂರು ಮೈಸೂರು ಸೈಡು ರಾಜಮುಡಿ ಅಂತ ಕರೀತಾರೆ. ಮತ್ತು ಕರ್ ತುಳಸಿ, ಕರಿಬೇವಿನ ಸೊಪ್ಪು ಮತ್ತು ಗುಲಾಬಿ ಹೂ ಕೂಡ ತೊಗೊಂಡಿದ್ದೀನಿ. ಎಲ್ಲ ಒಣ ಕೆಲವು ಒಣಗೋಗಿದೆ, ಎರಡು ದಿನಕ್ಕೆ ಎಲ್ಲ ಒಣಗೋಗ್ಬಿಡುತ್ತೆ. ಬೇಸಿಗೆ ಕಾಲ ಅಲ್ವಾ, ನಿಮಗೆ ಗೊತ್ತಿದೆ. ಫ್ರೆಶ್ಶಾಗಿ ತಂದಿದ್ರೂ ಬೇಗ ಒಣಗೋಗುತ್ತೆ ಅಂತ. ಒಂದು ಈರುಳ್ಳಿನ ನಾನು ಚೆನ್ನಾಗಿ ಮೇಲ್ಗಡೆಯಿಂದ ತೊಳ್ಕೊಂಡು ಇದೊಂದು ಚೂರು ಮೇಲ್ಗಡೆ ಗಟ್ಟಿ ಭಾಗನ ನಾನು ತೆಗೆದಾಕ್ಬಿಡ್ತೀನಿ. ನಾನು ಅರ್ಧ ಈರುಳ್ಳಿ ಮಾತ್ರ ತೊಗೋತೀನಿ, ಯಾಕೆ ಅಂತಂದರೆ ಕೆಲವ್ರಿಗೆ ಈರುಳ್ಳಿ ಸ್ಮೆಲ್ಲು ನನಗೂ ಹಿಡಿಸಲ್ಲ ತುಂಬ ಬಂದರೆ, ಅದಕ್ಕೆ ಅರ್ಧ ಮಾತ್ರ ಸಿಪ್ಪೆ ಸಹಿತ ತೊಗೊಂಡಿದ್ದೀನಿ. ಕ್ಯಾರೆಟ್ನೂ ಅಷ್ಟೇ, ನಾನು ಸಿಪ್ಪೆ ಮಾತ್ರ ತೊಗೊಂಡಿದ್ದೀನಿ. ಒಂದು ಎರಡು ಮೂರು ಕ್ಯಾರೆಟ್ ಅದು ಹೆರ್ಕೊಂಡಿದ್ದೀನಿ ಚೆನ್ನಾಗಿ. ಫಸ್ಟೇ ಚೆನ್ನಾಗಿ ತೊಳೆದು ಸಿಪ್ಪೆ ಮಾತ್ರ ತೊಗೊಂಡು ಕ್ಯಾರೆಟ್ನ ಮಕ್ಕಳಿಗೆ ಮತ್ತು ನಾನು ಹಸಿ ಕ್ಯಾರೆಟ್ ಹಾಗೆ ತಿನ್ಕೊಳ್ತೀವಿ. ಕ್ಯಾರೆಟ್ ತಿನ್ನೋದ್ರಿಂದ ಕೂಡ ಸ್ಕಿನ್ಗೆ, ಹೇರ್ಗೆ ಒಳ್ಳೆ ಕಲರ್ ಬರುತ್ತೆ. ಆದರೆ ಅದು ಪರ್ಮನೆಂಟಾಗಿರಲ್ಲ ಹೇರ್ನಲ್ಲಿ, ಒಂದು ವಾಶ್ ತನಕ ಇರುತ್ತಷ್ಟೇ. ಕ್ಯಾರೆಟು ಬೀಟ್ರೋಟು ಯಾವುದೇ ನಾವು ತಲೆಗೆ ಅಪ್ಲೈ ಮಾಡಿದ್ರೂ ಒಂದು ವಾಶ್ ತನಕ ಮಾತ್ರ ಇರುತ್ತೆ, ಮತ್ತೆ ಹೊರಟೋಗ್ಬಿಡುತ್ತೆ. ಅದೇ ಪದೇ ಪದೇ ಹಾಕ್ತಾನೆ ಇರಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಲೈಫ್ is journey ಅಲ್ವಾ, ಇದು ಕೂಡ ಒಂದು ಜರ್ನಿ ಥರನೇ ನಾವು ನಾವೇ ಪ್ರತಿಯೊಂದನ್ನು ತೊಗೋಬೇಕಾಗುತ್ತೆ. ಒಂದು ಪಾತ್ರೆ ಇಟ್ಟು ಅದರ ಮೇಲೆ ನಾನು ಅದರೊಳಗೆ ಒಂದು ಕಾಲು ಲೀಟ್ರ್ ಆಗುವಷ್ಟು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಇದು ನಾವು ಮುಂಚಿನಿಂದ ಬಳಸ್ತಾ ಇದ್ದಿದ್ದು. ಮಧ್ಯೆ ಒಂದೆರಡು ಸಲ ನಾನು ಗಾಣದೆಣ್ಣೆ ಬಳಸಿ ತಲೆ ಕೂದಲೆಲ್ಲ ಉದುರೋಯ್ತು. ಹಾಗಾಗಿ ಮತ್ತೆ ಪ್ಯಾರಾಚೂಟ್ ಬಳಸೋಕ್ಕೆ ಶುರು ಮಾಡಿದೆ. ಈಗಲೂ ಉದುರ್ತಾನೇ ಇದೆ, ಮತ್ತೇನು ಮಾಡೋಕ್ಕಾಗಲ್ಲ. ಅಭ್ಯಾಸ ಮಾಡಿರೋದನ್ನು ಮತ್ತೆ ಅದೇ ಅಭ್ಯಾಸದಲ್ಲೇ ಇರಬೇಕು. ಬೇರೆ ಎಣ್ಣೆ ಚೇಂಜ್ ಮಾಡಿದ್ರೆ ನಮಗಿದಾಗುತ್ತೆ. ಅದ್ರ ಜೊತೆಗೆ ನಾನು ಒಂದು ಸ್ಪೂನ್ ಮೆಂತ್ಯ ಅಕ್ಕಿ ಜೊತೆನೇ ಹಾಕ್ಕೊಂಬಿಡ್ತೀನಿ. ಒಂದು ಸ್ಪೂನು ಅಗಸೆ ಬೀಜನೂ ತೊಗೊಂಡಿದ್ದೀನಿ. ಹಿಂದೆ ನನ್ನ ಕೂದಲು ಹೇಗಿತ್ತು ನಾನು ಟೀನೇಜಲ್ಲಿದ್ದಾಗ, ಮದುವೆ ಆದ ಹೊಸದ್ರಲ್ಲಿ ಅನ್ನೋದನ್ನು ನಾನು ಮಧ್ಯ ಮಧ್ಯೆ ಹಾಕಿದ್ದೀನಿ. ಅದ್ರ ಜೊತೆ ಒಂದು ಸ್ಮಾರ್ಟ್ ಒಂದು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಅದೇನಪ್ಪ ಅಂತಂತಂದರೆ ಬಿಲ್ಪತ್ರೆ ಕಾಯಿ, ಹಣ್ಣಾಗಿರೋ ಬಿಲ್ಪತ್ರೆ ಕಾಯಿ ದೇವಸ್ಥಾನದಲ್ಲಿ ಸಿಕ್ತು. ಶಿವನ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಇಟ್ಟಿರ್ತಾರೆ. ನಾನು ಕೂಡ ಅಲ್ಲಿಂದನೇ ತೊಗೊಂಬಂದೆ. ಇದು ಈ ಅಂಗಡೀಲೆಲ್ಲ ಮಾರೋದಿಲ್ಲ, ನಿಮಗೆಲ್ಲಾರು ಸಿಕ್ಕರೆ ತೊಗೊಳ್ಳಿ. ತುಂಬ ಘಮ ಘಮ ಅಂತಿರುತ್ತೆ, ಈರುಳ್ಳಿ ಸ್ಮೆಲ್ ಬರೋದೇ ಇಲ್ಲ ಇದನ್ನು ಹಾಕೋದ್ರಿಂದ. ಸ್ಮೆಲ್ಲು ಚೆನ್ನಾಗಿರುತ್ತೆ. ಆದರೆ ಡೈರೆಕ್ಟ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ತಲೆ ಕೂದಲು ಉದುರ್ತಾ ಇರೋರಿಗೆ ಮತ್ತೆ ಅದನ್ನು ತಿಕ್ಕಿ ತಿಕ್ಕಿ ತೊಳೆಯೋದ್ರಿಂದ ಅಂಟಲ್ವ ಅದು, ಮತ್ತೆ ಉಜ್ಜಿ ತೊಳೆಯೋದ್ರಿಂದ ಮತ್ತೆ ಕೂದಲು ಉದುರು ಉದುರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಬೆಳೆದ ಮೇಲೆ ಹಚ್ ಹಚ್ ಹಾಕೋದ್ರಿಂದ ಏನೂ ಆಗೋಲ್ಲ ಡೈರೆಕ್ಟು. ಆದರೆ ನಾನು ಈ ಮು ಈ ಮುಖಾಂತರ ಹಾಕ್ತಾ ಇರೋದ್ರಿಂದ ಏನೂ ಆಗೋಲ್ಲ. ಏಕೆಂದರೆ ಕೊಬ್ಬರಿ ಎಣ್ಣೆಗೆ ಅದರ ಅಂಶ ಎಲ್ಲ ಬಿಟ್ಬಿಟ್ಟಿರುತ್ತೆ. ನಮಗೆ ಅದನ್ನೇನು ಡೈರೆಕ್ಟಾಗಿ ತಲೆಗೆ ಹಚ್ಚಿ ಅದನ್ನ ತೊಳಿಬೇಕು ಅನ್ನೋದೇನೂ ಇರೋಲ್ಲ. ವಾರಕ್ಕೊಂದು ಎರಡು ಮೂರು ಸಲ ನೀವು ಇದನ್ನು ಹಚ್ಕೊಂಡು ನೋಡಿ. ನಾನು ಈಗ ಹಚ್ತಾಯಿದ್ದೀನಿ. ಏ ಎಷ್ಟು ಹೇಗಾಯಿತು, ಹೇ ಎಷ್ಟು ಉದ್ದ ಬೆಳೀತು ಅನ್ನೋದನ್ನೆಲ್ಲ ನಿಮ್ಮ ಹತ್ರ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದು ಚೆನ್ನಾಗಿ ಹಸಿಯಾಗಿರೋದ್ರಿಂದ ಕ್ಯಾರೆಟ್ ಸಿಪ್ಪೆ ಮತ್ತು ಈರುಳ್ಳಿ ಎಲ್ಲವೇ ರೋಸ್ಟ್ ಆಗಲಿ. ಲಾ ನಾನು ಈಗ ಪುಡಿ ಎಲ್ಲ ಹಾಕಿರೋದ್ರಿಂದ ಅದರ ಫ್ಲೇವರು ಎಲ್ಲ ಎಣ್ಣೆಗೆ ಹೋಗೋ ತನಕ ಒಂದು ಐದು ನಿಮಿಷ ಆರು ನಿಮಿಷ ನಾವು ಫ್ರೈ ಮಾಡಬೇಕಾಗತ್ತೆ. ಆಮೇಲೆ ಅದನ್ನು ಒಂದು ಸ್ಟೀಲ್ ಪಾ ಡಬ್ಬಿಗೋ ಅಥವಾ ಒಂದು ಗಾಜಿನ ಡಬ್ಬಿಗೋ ಶೋಧಿಸಿ ಇಟ್ಕೊಂಬಿಟ್ರೆ ಒಂದು ವಾರ ಹದಿನೈದು ದಿವಸ ಚೆನ್ನಾಗಿ ಇದು ಬರುತ್ತೆ, ಮನೆ ಮಂದಿಗೆಲ್ಲ ಆಗುತ್ತೆ. ಆಮೇಲೆ ಮುಗ್ದೋದಂಗೆ ಮುಗ್ದೋದಂಗೆ ಬೇಕಾದ್ರೆ ಫ್ರೆಶ್ಶಾಗಿ ಮಾಡ್ಕೋತಾ ಇರ್ಬೋದು. ಇದು ಎಣ್ಣೆ ಹಚ್ಚೋದ್ರಿಂದ ಕಾಲಿಗೆ ಬೇಕಾದ್ರೂ ಹಚ್ಬೋದು, ಕೈಗೆ ಬೇಕಾದ್ರೂ ಹಚ್ಬೋದು, ಮುಖಕ್ಕೂ ಹಚ್ಬೋದು. ನೋಡಿ ನನ್ನ ಕೂದಲು ಎಷ್ಟು ಚೆನ್ನಾಗಿತ್ತು, ಈಗ ಹೊಟ್ಟೆ ಉರಿಯುತ್ತೆ ನೋಡ್ತಾ ಇದ್ದರೆ. ಹೀಗಿದ್ದ ಕೂದಲು ತುಂಬಾ ಉದುರೋಗ್ತಾ ಇದೆಯಲ್ಲ ಅಂತ ಮತ್ತೆ ಹಚ್ಚೋಣ ಅಂತ ಶುರು ಮಾಡಿದ್ದೀನಿ. ಈಗ ನಾನು ಮೊದಲೆಲ್ಲ ಅಮ್ಮ ಹಚ್ಕೊಡ್ತಾಯಿದ್ರು ಹರಳೆಣ್ಣೆ ಮತ್ತು ಮೆಂತ್ಯ ಎಲ್ಲ. ಈಗ ಅದನ್ನೆಲ್ಲ ಹಚ್ಚಿದ್ರೆ ನಮಗೆ ಶೀತ, ನೆಗಡಿ, ಕೆಮ್ಮು, ಜ್ವರನೇ ಬಂದುಬಿಡುತ್ತೆ. ಹಾಗಾಗಿ ನಾನು ಈ ಥರ ಸ್ವಲ್ಪ ಪ್ರಮಾಣದಲ್ಲಿ ಮೆಂತ್ಯ, ಸ್ವಲ್ಪ ಪ್ರಮಾಣದಲ್ಲಿ ಹಳ ಹರಳೆಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಕೋಬೇಕಾಗುತ್ತೆ. ಹಿಂಗೆ ಹಾಕ್ಕೊಂಡು ಹಂಗೆ ಸ್ನಾನ ಮಾಡಿದ್ರೆ ಏನೂ ಆಗೋಲ್ಲ. ನಾವು ತುಂಬ ಹೊತ್ತು ಹಿಂದಿನ ಹಾಗೆ ವಾ ದಿ ಹನ್ನೆರಡು ಅವರು ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡುವಷ್ಟು ನಮಗೆ ತಡೀತಾ ಇತ್ತು. ಇವಾಗ ಆ ಥರ ಎಲ್ಲ ಹಾಕ್ಕೊಳ್ಳೋಕ್ಕಾಗೋದೇ ಇಲ್ಲ. ಬೇ ಮತ್ತು ಟೈಮು ಇರೋಲ್ಲ ಈಗ ಮುಂಚಿನ ಥರ. ಮುಂಚೆ ಆದರೆ ಸ್ಟೂಡೆಂಟ್ ಆಗಿದ್ವಿ, ಟೈಮ್ ಇರೋದು ಸಾಕಷ್ಟು, ನಿಧಾನಕ್ಕೆ ಹಚ್ಕೊಂಡು ಶಾ ಸೀಗೆ ಪುಡಿ ಹಾಕ್ಕೊಂಡು ತೊಳ್ಕೊಳ್ತಾಯಿದ್ವಿ. ಈಗ ಬೇಗ ಶಾಂಪು ಹಾಕ್ಕೊಂಡು ಸ್ನಾನ ಮಾಡ್ಕೊಂಬರ್ಬೇಕಾಗತ್ತೆ, ಮಕ್ಕಳು ಸ್ಕೂಲು, ಕಾಲೇಜು, ಆಫೀಸು ಅಂತ. ಎಣ್ಣೆ ಕೂಡ ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಘಮ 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 ಅಂತ ಇದೆ. ಈರುಳ್ಳಿ ಸ್ಮೆಲ್ ಎಲ್ಲೂ ಬರ್ತಾಯಿಲ್ಲ. ನನ್ನ ಕೂದಲಿಗೆ ಬೀಟ್ರೋಟು, ಮೆಹಂದಿ, ಕ್ಯಾರೆಟು, ಗುಲಾಬಿ ಹೂವು, ಟೀ ಪುಡಿ, ಡಿಕಾಕ್ಷನ್ನು, ಕಾಫಿ ಪುಡಿ ಎಲ್ಲನೂ ಹಚ್ಚಿರೋದ್ರಿಂದ ವೈಟ್ ಹೇರ್ಸ್ ಎಲ್ಲ ಬ್ರೌನ್ ಆಗ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂಥೇಳಿ ನಮ್ಮ ವೀಡಿಯೋಗಳಿಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತರ್ಟಿ ಸಿಕ್ಸ್ ತೌಸಂಡ್ ವ್ಯೂಸ್ ನೋಡ್ತಾ ಇದ್ದೀರಾ, ಹಾಗೆ ವಾಚ್ ಅವರ್ ಕೂಡ ಆಗಿ, ರೆಗ್ಯುಲರ್ ವಾಚ್ ಅವರು ಬೇಕಾಗಿದೆ ನನಗೆ. ಮತ್ತು ಸಬ್ಸ್ಕ್ರೈಬರ್ ಕೂಡ ಇನ್ನೊಂದು ಸ್ವಲ್ಪ ಬೇಕಾಗಿದೆ, ಒಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ ಬೇಕಾಗಿದೆ. ನೀವು ನಿಧಾನಕ್ಕೆ ಇದೇ ಥರ ಮಸಾಜ್ ಮಾಡ್ಕೊಳ್ತಾ ಹಚ್ಚಿ, ಯಾರ ಕೈಲಾರು ಹಚ್ಚಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾವು ನಾವೇ ಹಚ್ಕೊಳ್ಳೋದ್ರಿಂದ ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗುತ್ತೆ. ನೀವು ಯಾರ ಕೈಲಾರು ಹಚ್ಚಿಸ್ಕೊಂಡು ನೀವು ಹೇಗಾಯಿತು ಅಂತ ಹೇಳಿ. ನಿಮ್ಮ ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕೀಪ್ ವಾಚಿಂಗ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾವುದೇ ಕಾರಣಕ್ಕೂ ನಮಗೆ ನಿರಾಶೆ ಮಾಡಬೇಡಿ. ಸಬ್ಸ್ಕ್ರೈಬು, ವಾಚ್ ಅವರು ಎಲ್ಲ ಕೊಟ್ಟು ನಮ್ಮನ್ನು ಪ್ರೇರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದ. Thank you very much. ನಮಸ್ಕಾರ.